Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಜನಪ್ರಿಯ ವ್ಯಕ್ತಿಯಾಗಿರ್ತಕ್ಕಂಥ, ಅರ್ಥ ಖಾತೆಯನ್ನು ಅರ್ಥವತ್ತಾಗಿ ನಿರ್ವಹಿಸಿದಂತ ಈ ದೇಶದ ಜನಪ್ರಿಯ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವರ ಬಗ್ಗೆ ವಿರೋಧಿಗಳು ವಿರೋಧಿ ಅಲೆಯನ್ನು ಸೃಷ್ಟಿ ಮಾಡುತ್ತಿರುವುದು ಅವಹೇಳನಕಾರಿಯಾಗಿದೆ. ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ ಪ್ರಾಸಿಕ್ಯೂಷನ್ ಏನಾದ್ರು ಅವಕಾಶ ಕೊಟ್ಟರೆ ಈ ರಾಜ್ಯದಲ್ಲಿ ರಕ್ತ ಕ್ರಾಂತಿಯನ್ನ ಮಾಡಬೇಕಾಗುತ್ತೆ. ಈ ರಾಜ್ಯದ ಉದ್ದಗಲಕ್ಕೂ ತನ್ನದೇ ಆದ ಛಾಪನ್ನು ಹೊಂದಿರತಕ್ಕಂಥ ಜನಪ್ರಿಯ ನಾಯಕರಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಬೇರೆ ಯಾವುದೇ ಅಲಿಗೇಷನ್ ಇಲ್ಲದ ಸಂದರ್ಭದಲ್ಲಿ, ಯಾವುದು ಕಪ್ಪು ಚುಕ್ಕೆ ಇಲ್ಲದ ಸಂದರ್ಭದಲ್ಲಿ ಈ ರಾಜ್ಯ ಕಂಡ ಅಪರೂಪದ ಮುಖ್ಯಮಂತ್ರಿ ಅಂತ ಈ ದೇಶವೇ ಕೊಂಡಾಡಿದೆ. ಇಂತಹ ಸಂದರ್ಭದಲ್ಲಿ ಬಡವರ ಪರವಾಗಿ, ದೀನ ದಲಿತರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ, ಲಿಂಗಿಸ್ಟ್ ಮೈನಾರಿಟಿ ಪರವಾಗಿ ತನ್ನದೇ ಆದ ಛಾಪನ್ನ ಮೂಡಿಸಿದಂತ ಹೆಗ್ಗಳಿಕೆಗೆ ಪಾತ್ರ ಇರತಕ್ಕಂಥ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಯವರ ವಿರುದ್ಧ ಚಿತಾವಣೆ ಮಾಡುತ್ತಿರುವುದು ಅತ್ಯಂತ ಹೇಡಿತನದ ವಿಚಾರ. ಇದಕ್ಕೆ ಪ್ರಾಸಿಕ್ಯೂಷನ್ ಏನಾದ್ರು ಅವಕಾಶ ಕೊಟ್ರೆ ನಿಜಕ್ಕೂ ಎಲ್ಲ ವರ್ಗಗಳ ಜನ, ಅಹಿಂದ ವರ್ಗ ಅಂತಲ್ಲ, ಎಲ್ಲ ವರ್ಗಗಳ ಜನ ಈ ರಾಜ್ಯದಲ್ಲಿ ಧ್ವನಿ ಇಲ್ಲದಂತ ಸಮಾಜ ಸೇರಿ ಈ ವಿರುದ್ಧ ಏನು ಶೋಷಿತರ ವಿರೋಧಿಗಳಿದಾರೋ ಅವರ ವಿರುದ್ಧ ರಕ್ತ ಕ್ರಾಂತಿಯನ್ನ ಈ ರಾಜ್ಯಾದ್ಯಂತ ನಾವು ಮಾಡಲಾಗುತ್ತೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದೀವಿ. ಯಾಕೆ ಈ ಮಾತನ್ನ ಒತ್ತಿ ಒತ್ತಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಅಂದ್ರೆ, ಈ ರಾಜ್ಯದಲ್ಲಿ ಅಭಿವೃದ್ಧಿಯ ಪರ, ಜನತೆಯ ಪರ, ಒಂದು ಶೋಷಿತರ ಪರವಾಗಿ ಈ ರಾಜ್ಯಾದ್ಯಂತ ಉದ್ದಗಲಕ್ಕೂ 30 ಜಿಲ್ಲೆಗಳಲ್ಲೂ ಸಹ ತನ್ನದೇ ಆದ ಬಡವರ ಪರವಾಗಿ, ದೀನದಲಿತರ ಪರವಾಗಿ ಕೊಡುಗೆಯನ್ನ ಕೊಟ್ಟಂತ ಹೆಗ್ಗಳಿಕೆಯ ಪಾತ್ರಕ್ಕಂತ ಸಿದ್ದರಾಮಯ್ಯನವರು ಅತ್ಯಂತ ಜನಪ್ರಿಯ ವ್ಯಕ್ತಿಯಾಗಿದ್ದಾರೆ. ಈಗಾಗಲೇ ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಕೊಡುಗೆ ಕೊಡ ಮುಖಾಂತರ ಧ್ವನಿ ಇಲ್ಲದವರಿಗೂ ಸಹ ಧ್ವನಿ ಕೊಡ್ತಕ್ಕಂಥ ವ್ಯವಸ್ಥೆನೆ ಮಾಡಿದ್ದಾರೆ. ಯಾವುದೇ ಸ್ಕೀಮ್ನಲ್ಲಿ ಅವರು ಎದ್ದು ತೋರಿಸ್ತಾರೆ, ಹೇಳ್ತಾ ಇದ್ದಾರೆ ಇವತ್ತು ಕೊಡ್ತಕ್ಕಂಥ ಭಾಗ್ಯಗಳನ್ನ ಕೊಡುದಿಲ್ಲ, ಅದು ಸತ್ಯಕ್ಕೆ ದೂರವಾದ ಮಾತು, ಹೇಡಿ ಆಗುವುದಿಲ್ಲ. ಅವರ ವಿರುದ್ಧ ಪ್ರಾಸಿಕ್ಯೂಷನ್ ಮತ್ತೊಮ್ಮೆ ಒತ್ತಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ರಿ. ಪ್ರಾಸಿಕ್ಯೂಷನ್ ಅವಕಾಶ ಕೊಟ್ರೆ ಈ ರಾಜ್ಯದ ಮುಕ್ಕೋಟಿ ಜನ ಸಿದ್ದರಾಮಯ್ಯನವರ ಪರವಾಗಿದ್ದಾರೆ. ಈ ರಾಜ್ಯದಲ್ಲಿ 136 ಸೀಟ್ಗಳನ್ನ ಗೆಲ್ಲಿಸಿದಂತ ಅವಕಾಶ ಈ ರಾಜ್ಯಕ್ಕಿದೆ, Congress ಪಕ್ಷಕ್ಕಿದೆ. Congress ನಲ್ಲಿ 136 ಶಾಸಕರು ಹೊಂದಿರತಕ್ಕಂತ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಇದ್ದಾರೆ. ಶಾಸಕಾಂಗದಲ್ಲಿ ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಮುಖ್ಯಮಂತ್ರಿ ಆಗ್ಬೇಕು ಅಂತೇಳಿ. ಈ ಸಂದರ್ಭದಲ್ಲಿ ವಿರೋಧಿಗಳು ಅವರನ್ನ ಕಪ್ಪು ಚುಕ್ಕಿಗೆ ಸೇರ್ಸಕ್ಕಂತ ಪ್ರಯತ್ನವನ್ನೇನ ಮಾಡಿದ್ರೆ ಈ ರಾಜ್ಯದಿಂದ ಇವತ್ತಲ್ಲ ಈ ಕೂಡಲೇ ನಾವು ರಕ್ತ ಕ್ರಾಂತಿಯನ್ನು ಮಾಡ್ಬೇಕಾಗತ್ತೆ. ಈ ಸಂದರ್ಭದಲ್ಲಿ ಎಲ್ಲ ಒಂದು ವರ್ಗ ಅಲ್ಲ, ಎಲ್ಲ ವರ್ಗದ ಜನ ಸಿದ್ದರಾಮಯ್ಯನವರ ಪರವಾಗಿದ್ದಾರೆ, ಅಲ್ಪಸಂಖ್ಯಾತರು ಸಿದ್ದರಾಮಯ್ಯನವರ ಪರವಾಗಿದ್ದಾರೆ, ದಲಿತರು ಸಿದ್ದರಾಮಯ್ಯನವರ ಪರವಾಗಿದ್ದಾರೆ, ಹಿಂದುಳಿದ ವರ್ಗ ದಲಿತರ ಪರವಾಗಿದ್ದಾರೆ. ಇಂತಹ ಸಂದರ್ಭದಲ್ಲಿ ಹೇಡಿಗಳಾಗಿ ಇವತ್ತು ವಿರೋಧಿಗಳು ಈ ತರ ಮಾಡ್ತಕ್ಕಂಥ ಕೃತ್ಯವನ್ನ ನಾವು ಘಂಟಾಘೋಷವಾಗಿ ಖಂಡಿಸ್ತೇವೆ ಎಂಬ ಮಾತನ್ನ ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. SP Seshadri ಅಂತೇಳಿ ಕರ್ನಾಟಕ ರಾಜ್ಯ ಪ್ರದೇಶ Congress ಮಾಜಿ ಉಪಾಧ್ಯಕ್ಷನೂ ಹೌದು, ಹಾಗೂ OBCಯ ರಾಜ್ಯ ಸಂಘಟನಾ ಕಾರ್ಯದರ್ಶಿನೂ ಹೌದು.